ನಮಸ್ಕಾರ ಸ್ನೇಹಿತರೆ, ಅಯ್ಯೋ ಎಷ್ಟೋ ದಿನದಿಂದ ಇಂಟರ್ವ್ಯೂಗೆ ಹೋಗ್ತಾನೆ ಇದ್ದೀನಿ, ಒಂದು ಕೆಲಸನೂ ಆಗ್ತಾ ಇಲ್ಲ. ಇಂಟರ್ವ್ಯೂ ಅಟೆಂಡ್ ಮಾಡಿ ಬಂದಿದ್ದೀನಿ, ಅವರು ರಿಸಲ್ಟ್ಗೆ ಕಾಯ್ತಾ ಇದ್ದೀನಿ, ಇದುವರೆಗೂ ಮೇಲ್ ಕಳಿಸಿಲ್ಲ ನನಗೆ. ಇದೇ ರೀತಿ ಕೆಲಸ ಹುಡುಕಿ ಹುಡುಕಿ ಬೇಸತ್ತಿರೋರಿಗೆ ಒಂದು 3 ರೆಮಿಡಿಗಳನ್ನ ಹೇಳ್ತೀನಿ. ಆ 3 ಸಿಂಪಲ್ ರೆಮಿಡಿಗಳನ್ನ ನೀವು ಮಾಡಿದರೆ 40 ದಿನದೊಳಗೆ ನಿಮ್ಮ ಕೈಯಲ್ಲಿ ಕೆಲಸ ಗ್ಯಾರಂಟಿ. ತುಂಬ ಸಿಂಪಲ್ ಆದಂತಹ ರೆಮಿಡಿಗಳು. ಮೊದಲನೇದಾಗಿ ಏನಪ್ಪ ಅಂತ ಅಂದರೆ, ಒಂದು ಸ್ವಲ್ಪ ಉಪ್ಪನ್ನು ತೆಗೆದುಕೊಳ್ಳಿ. ಉಪ್ಪನ್ನು ತೆಗೆದುಕೊಂಡು 24 ಸಾರಿ ನಿಮ್ಮ ತಲೆಯನ್ನು ಹಿಂಗೆ ನಿವಾಳಿಸಿ ನಿವಾಳಿಸಿ ಮನೆಯಿಂದ ಹೊರಗಡೆ ಬಂದು ದೂರಕ್ಕೆ ಎಸಿರಿ, ಓಕೆನಾ? ಅಲ್ಲಿಂದ ಒಳಗಡೆ ಬಂದ ತಕ್ಷಣ ಮತ್ತೆ ಒಂದಿಷ್ಟು ಉಪ್ಪನ್ನು ತೆಗೆದುಕೊಂಡು ನಿಮ್ಮ ಒಂದು ಯಾವುದಾದ್ರು ಒಂದು ವೈಟ್ ಶೀಟಲ್ಲಿ ಅದನ್ನು ಇಟ್ಟು ಮಡ್ಚ್ಬಿಟ್ಟು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ. ಇದು ರೆಮಿಡಿ ನಂಬರ್ 1. ಎರಡನೇ ರೆಮಿಡಿ ಏನಪ್ಪ ಅಂತ ಅಂದರೆ, ಸಂಜೆ 6 ಗಂಟೆಗೆ, ಈಗ ರೆಮಿಡಿ ನಂಬರ್ 1 ಅದನ್ನು ಸೋಮವಾರ ಮಾಡಬೇಕು, ಓಕೆನಾ? ಅದಾದ ನಂತರ ಮಂಗಳವಾರ ಗ್ಯಾಪ್ ಕೊಡಿ, ಬುಧವಾರ ಏನು ಮಾಡಬೇಕು, ಸಂಜೆ ಕರೆಕ್ಟಾಗಿ 6 ಗಂಟೆಗೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಆ ನಿಂಬೆಹಣ್ಣನ್ನು ತೆಗೆದುಕೊಂಡು 13 ಸಾರಿ ನಿಮ್ಮ ತಲೆಯನ್ನು ನಿವಾಳಿಸಿ, ಓಕೆನಾ? 13 ಸಾರಿ ನಿವಾಳಿಸಿ ಅದನ್ನು ಸಮಭಾಗವಾಗಿ 4 ಭಾಗವಾಗಿ ಮಾಡಬೇಕು. 4 ಭಾಗವಾಗಿ ಮಾಡಿ 4 ಹಾದಿಯನ್ನು ಸೇರಿರುವಂತಹ ಒಂದು ಜಂಕ್ಷನ್ಗೆ ಹೋಗಿ, 4 ಹಾದಿ ಇರುವಂತಹ ಒಂದು ಸರ್ಕಲ್ಗೆ ಹೋಗ್ಬಿಟ್ಟು 4 ದಿಕ್ಕಿಗೂ ಒಂದೊಂದು ಹೋಳನ್ನು ಎಸಿರಿ, ಓಕೆನಾ? ಎಸೆದು ಬಿಟ್ಟು ಇದು 7 ದಿನಗಳ ಕಾಲ ಕಂಟಿನ್ಯೂಸ್ಗೆ ಅದೇ 6 ಗಂಟೆಗೆ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಗ್ಯಾಪ್ ಕೊಡಂಗಿಲ್ಲ, ಕಂಪಲ್ಸರಿ ಮಾಡಲೇಬೇಕು. ಹೆಣ್ಮಕ್ಳು ಏನಾದರೂ ಪಿರಿಯಡ್ಸ್ ಆಗಿದ್ರು ಅಂತ ಅಂದರೆ ನೀವು ಆ ದಿನ ಮುಗಿದ ನಂತರ ಇದನ್ನ ಸ್ಟಾರ್ಟ್ ಮಾಡಿ. ಏಕೆಂದರೆ ಇದು 7 ಡೇಸ್ ಮಾಡೋದಲ್ವಾ, ಸೊ ಹಾಗಾಗಿ ನೀವು ಆರಾಮಾಗಿ ಆ ದಿನನ ಕಳ್ಕೊಂಡು ಮಾಡ್ಬೋದು, ಅಥವಾ ದೂರ ಇತ್ತು ಅಂದರೆ ಕೂಡ ನೀವು ಅದನ್ನು ಮಾಡ್ಕೋಬೋದು. ಸೊ ಇದನ್ನು 7 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಬೇಕು. ಇದಾದ ನಂತರ ಸೆಕೆಂಡ್ ರೆಮಿಡಿ ಆಯ್ತಲ್ಲ, ಈಗ ಮೂರನೇ ರೆಮಿಡಿ ಏನಪ್ಪ? ಮೂರನೇ ರೆಮಿಡಿ ಅಂತ ಅಂದರೆ, ಇದು ಈ 7 ದಿನಗಳ ಕಾಲ ಎಲ್ಲ ಮುಗಿದ ಮೇಲೆ ಫಸ್ಟ್ ಒನ್ ರೆಮಿಡಿ ಹೇಳಿದ್ದು ಮುಗಿಸಿ, ಸೆಕೆಂಡ್ ಒನ್ ಹೇಳಿದ್ದು ಮುಗಿಸಿದ ಮೇಲೆ ಮೂರನೇದು ಏನು ಮಾಡಬೇಕು? ಸೊ ರಾತ್ರಿನೇ ನುಚ್ಚಕ್ಕಿಗೆ, ಓಕೆನಾ, ತರಿ ತರಿ ಇರುವಂತಹ ಅಕ್ಕಿಗೆ ಸ್ವಲ್ಪ ತುಪ್ಪವನ್ನು ಬೆರೆಸಿ, ಸ್ವಲ್ಪ ಸಕ್ಕರೆಯನ್ನು ಬೆರೆಸಿ ಇಟ್ಟಿರಬೇಕು, ಓಕೆನಾ? ಸ್ವಲ್ಪ ಮಟ್ಟಿಗೆ, ತುಂಬ ಏನು ಬೇಡ, ಒಂದು ಸಣ್ಣ ಬಟ್ಲಲ್ಲಿ ಮಿಕ್ಸ್ ಮಾಡಿ ಇಟ್ಟಿರಿ, ಓಕೆನಾ? ಅದನ್ನು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಓಂ ಗಂ ಗಣಪತೆಯೇ ನಮಃ ಅಂತ 108 ಸಾರಿ ಹೇಳ್ಕೊಂಡು ಆಮೇಲೆ ಅದನ್ನು ತಗೊಂಡೋಗಿ ಯಾವುದಾದ್ರು ಮರದ ಹತ್ರ ಕಪ್ಪು ಇರುವೆಗಳು ಇರುವಂತಹ ಗೂಡಿಗೆ ಹೋಗ್ಬಿಟ್ಟು ಅದನ್ನು ಹಾಕಿ ಬರಬೇಕು. ಇದನ್ನು 40 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಬೇಕು. ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ರೆ ತೊಂದರೆ ಇಲ್ಲ, ಅದನ್ನು ಕೂಡ ಕಂಟಿನ್ಯೂ ಮಾಡ್ಬೋದು. ಇಲ್ಲ ನಮಗೆ ಹಿಂಸೆ ಅನಿಸುತ್ತೆ, ಆ ಥರ ಮಾಡೋಕ್ಕೆ ಮನಸ್ಸಾಗಲ್ಲ ಅನ್ನೋರು 5 ದಿನ ಗ್ಯಾಪ್ ಕೊಡ್ಬೋದು. ಇಲ್ಲ ನಾವು ಮಾಡ್ತೀವಿ, ಅದೆಲ್ಲ ನಾನೇನು ತಲೆಗಿಟ್ಕೊಳ್ಳಲ್ಲ, ಸ್ಟ್ರಾಂಗ್ ಇರೋರು ಅದನ್ನು ಹೋಗಿ 40 ದಿನ ಕಂಟಿನ್ಯೂಸ್ ಆಗಿ ಮಾಡ್ಬೋದು. ಈ ಥರ 40 ದಿನಗಳು ಮಾಡಿದರೆ ನಿಮಗೆ 100% 40 ದಿನದೊಳಗಡೆ ನೀವು ಹೋಗಿ ಬಂದಂಥ ಇಂಟರ್ವ್ಯೂಯಿಂದ ಕರೆ ಬರುತ್ತೆ. ಇಲ್ಲ ಇಂಟರ್ವ್ಯೂನೇ ಹೋಗದೆ ಇರೋರಿಗೆ ಇಂಟರ್ವ್ಯೂ ಅಟೆಂಡ್ ಆಗುವಂತಹ ಆಪರ್ಚುನಿಟಿ ಸಿಗುತ್ತೆ. ಹಾಗೆ ನಿಮ್ಮ ಕೆಲಸ ಏನು, ಇಂಥ ಕೆಲಸಕ್ಕೆ ಹೋಗಬೇಕಪ್ಪ ಅಂತ ಅನ್ನೋರಿಗೆ ಒಳ್ಳೆ ಕೆಲಸ ಕೂಡ ಸಿಗುತ್ತೆ. ಅಥವಾ ಜಾಬ್ ಚೇಂಜ್ ಮಾಡೋರಿಗೂ ಕೂಡ ಇದು ಒಂದು ಒಳ್ಳೆ ರೆಮಿಡಿ. ಸೊ ನೀವು ಜಾಬ್ ಚೇಂಜ್ ಮಾಡೋರು ಕೂಡ ಈ ರೆಮಿಡಿಯನ್ನು ಮಾಡ್ಬೋದು. ಬೇಡ್ಕೊಂಡು ಖಂಡಿತ ಆ ಗಣೇಶ ನಿಮ್ಮೆಲ್ಲರ ಆಸೆಗಳನ್ನ ಈಡೇರಿಸ್ತಾನೆ ಅಂತ ಹೇಳ್ತಾ ಈ ಒಂದು ಸಿಂಪಲ್ ರೆಮಿಡಿ ಮಾಡಿ ಚಮತ್ಕಾರ ನೋಡಿ, ಹಾಗೆ ನಿಮ್ಮ ಉದ್ಯೋಗ ಅವಕಾಶವನ್ನು ಪಡೀರಿ ಅಂತ ಹೇಳ್ತಾ ವಂದನೆಗಳೊಂದಿಗೆ ನಿಮ್ಮ ಪ್ರೀತಿಯ ರೂಪ.